Poornashri srushtiಗೆ ಸ್ವಾಗತ. ಬಾಳೆಕಾಯಿನ ನಾನು ನೀರಲ್ಲಿ ಹಾಕಿ ಒಂದು ಸುತ್ತು, ಅಂದರೆ ಇದ್ರದ್ದು ಸಿಪ್ಪೆ ಬಣ್ಣ ಬದಲಾಗೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಸಿಪ್ಪೆ ಬಿಡಿಸ್ಬಿಟ್ಟು ಈ ಥರ ತುರ್ಕೊಂಡಿದ್ದೀನಿ. ಒಂದು ಹೋಳು ತುರಿದಿದ್ದೀನಿ, ಇನ್ನೊಂದು ಹೋಳು ತುರಿಬೇಕೀಗ. ಬಾಣಲಿಗೆ ಒಂದು ಬಡಿಸೋಂಥ ಚಮಚ, ಒಂದು ಚಮಚ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಚಿಟ್ಗುಟ್ಟಿದೆ. ಈಗ ಇದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಅವ್ರು ತಿನ್ನೋ ಖಾರಕ್ಕೆ ತಕ್ಕ ಹಾಗೆ ಒಂದೆರಡು ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೋಬಹುದು. ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದೆಲ್ಲ ಇಷ್ಟು ಹುರಿದ ಮೇಲೆ ನಾವು ತುರಿದಿಟ್ಕೊಂಡಿರೋ ಬಾಳೆಕಾಯಿನ ಇದಕ್ಕೆ ಹಾಕ್ಬಿಡೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಇದು ಆಗಿದೆ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನ ತುರಿನ ಹಾಕ್ಕೊಳ್ಳೋಣ. ಇದು ನಾನು ಅಂದ್ಕೊಂಡದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಂದಿತ್ತು, ಅದಕ್ಕಾಗಿ ತುರಿ ಅಷ್ಟು ಕ್ಲಿಯರಾಗಿ ಕಾಣಿಸೋದಿಲ್ಲ. ಮಾಮೂಲಾಗಿ ನಾನು ಹೇಳಿದಷ್ಟು ಸಿಪ್ಪೆ ಬಣ್ಣ ಸ್ವಲ್ಪ ಚೇಂಜ್ ಆದರೆ ಸಾಕು, ಅಷ್ಟೇ. ಅಷ್ಟು ಬೇಯಿಸ್ಕೊಂಡ್ರೆ ಅಷ್ಟೇ. ಎರಡೇ ಹೋಳು ಮಾಡಿ ಹಾಗೆ ಇಟ್ಕೋಬೇಕು. ನೀರಲ್ಲಿ ಬೇಯಿಸಿದ್ದು ಕುಕ್ಕರಲ್ಲಿ ಇಡ್ದಲ್ಲೇ ಹಾಗೆ ಬೇಯಿಸ್ಕೋಬೇಕು. ಆ ಥರ ಮಾಡಿದ್ರೆ ಇನ್ನೂ ಸ್ವಲ್ಪ ಬೆಳ್ಳಗೆ, ಇನ್ನು ಸ್ವಲ್ಪ ತುರಿ ಚೆನ್ನಾಗಿ ಕಾಣುತ್ತೆ. ಇವತ್ತು ಅಷ್ಟು ಚೆನ್ನಾಗಿ ನನಗೆ ತುರಿ ಕಾಣಿಸ್ತಿಲ್ಲ. ಎಷ್ಟು ಮಾಡಿದ್ರೆ ರುಚಿಕರವಾದ ಬಾಳೆಕಾಯಿ ಮಾಮೂಲಿಗಿಂತ ಬೇರೆ ರೀತಿಯ ಪಲ್ಯ ಸಿದ್ಧ ಆಯಿತು. ಇದನ್ನು ಯಾವುದ್ರ ಜೊತೆಗೆ ಬೇಕಾದರೂ ಉಪಯೋಗಿಸ್ಬಹುದು.